ಕನ್ನಡ ಕೊರಳು ಅಂತರಾಷ್ಟ್ರೀಯ ಯುವ ದಿನ ಆಗಸ್ಟ್ ಹನ್ನೆರಡು ಕನ್ನಡ ಭಾಷಣ ಅಥವಾ ಪ್ರಬಂಧ. ಯುವಶಕ್ತಿ ಸಮಾಜದ ನಾಳೆ ರೂಪಿಸುವ ಶಕ್ತಿ. ಪ್ರತಿ ವರ್ಷ ಆಗಸ್ಟ್ ಹನ್ನೆರಡರಂದು ಜಗತ್ತಿನಾದ್ಯಂತ ಆಚರಿಸುವ ಇಂಟರ್ನ್ಯಾಷನಲ್ ಯುವ ದಿನ ಯುವಕರ ಸಾಮರ್ಥ್ಯ, ಸೃಜನಶೀಲತೆ ಮತ್ತು ಸಮಾಜಮುಖಿ ಪಾತ್ರಗಳನ್ನು ಗೌರವಿಸುವ, ಗುರುತಿಸುವ ಸುದಿನ. ಎರಡು ಸಾವಿರದ ಇಪ್ಪತ್ತೈದರ ಈ ವರ್ಷದ ಥೀಮ್ ಮತ್ತು ಅದರ ವಿಸ್ತಾರದ ಬಗ್ಗೆ ನೋಡೋಣ. ಪ್ರತಿ ವರ್ಷ ಆಗಸ್ಟ್ ಹನ್ನೆರಡರಂದು ಜಗತ್ತಿನಾದ್ಯಂತ ಇಂಟರ್ನ್ಯಾಷನಲ್ ಯುವ ದಿನವನ್ನು ಆಚರಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತೈದರ ಈ ವರ್ಷದ ಥೀಮ್ ಸ್ಥಳೀಯ ಯುವ ಕ್ರಿಯೆಗಳು ಸ್ಥಿರ ಅಭಿವೃದ್ಧಿ ಗುರಿಗಳಿಗಾಗಿ ಮತ್ತು ಅದನ್ನು ಮೀರಿ. ಸ್ಥಿರ ಅಭಿವೃದ್ಧಿ ಗುರಿಗಳು ಎಸ್ ಡಿ ಜಿಸ್ ಅಂದರೆ ಎರಡು ಸಾವಿರದ ಹದಿನೈದರಲ್ಲಿ ಯು ಎನ್ ಘೋಷಿಸಿದ ಹದಿನೇಳು ಜಾಗತಿಕ ಗುರಿಗಳ ಪಟ್ಟಿ. ಈ ಗುರಿಗಳಲ್ಲಿ ಬಡತನ ನಿರ್ಮೂಲನೆ, ಹಸಿವು ನಿವಾರಣೆ, ಗುಣಮಟ್ಟದ ಶಿಕ್ಷಣ, ಲಿಂಗ ಸಮಾನತೆ, ಹವಾಮಾನ ಬದಲಾವಣೆಗೆ ತಡೆ, ಶಾಂತಿ ಮತ್ತು ನ್ಯಾಯ ಸೇರಿದಂತೆ ಹಲವು ಉದ್ದೇಶಗಳಿವೆ. ಎರಡು ಸಾವಿರದ ಮೂವತ್ತರೊಳಗೆ ಈ ಗುರಿಗಳನ್ನು ಸಾಧಿಸುವುದು ವಿಶ್ವ ಸಮುದಾಯದ ಸಂಕಲ್ಪವಾಗಿದೆ. ಯುವಕರು ಸಮಾಜದ ಬದಲಾವಣೆಯ ಪ್ರಮುಖ ಶಕ್ತಿ. ಸ್ಥಳೀಯ ಮಟ್ಟದಲ್ಲಿ ಅವರ ಸಣ್ಣ ಸಣ್ಣ ಪ್ರಯತ್ನಗಳು ದೊಡ್ಡ ಬದಲಾವಣೆಗೆ ಕಾರಣವಾಗಬಹುದು. ಉದಾಹರಣೆಗೆ ಪರಿಸರ ಸ್ವಚ್ಛತೆ ಅಭಿಯಾನ, ಪ್ಲಾಸ್ಟಿಕ್ ಮುಕ್ತ ಗ್ರಾಮ, ಜಲ ಸಂರಕ್ಷಣೆ ಮತ್ತು ಶಾಲಾ ಮಕ್ಕಳಿಗೆ ಉಚಿತ ತರಬೇತಿ ನೀಡುವುದು. ಯುವಕರು ಸ್ವಯಂ ಸೇವಾ ಸಂಘಟನೆಗಳಲ್ಲಿ ಸೇರಿ ಹಸಿರು ಕ್ರಾಂತಿ, ಆರೋಗ್ಯ ಶಿಬಿರ ಮತ್ತು ಸಮಾನತೆ ಪ್ರಚಾರ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಬಹುದು. ಈ ವರ್ಷದ ಥೀಮ್ ಮೀರುವುದು ಎನ್ನುವುದರಿಂದ ಕೇವಲ ಗುರಿಗಳನ್ನು ಪೂರೈಸುವುದಲ್ಲ, ಅದಕ್ಕಿಂತ ಮುಂದಕ್ಕೆ ಹೆಜ್ಜೆ ಇಡುವುದನ್ನು ಸೂಚಿಸುತ್ತದೆ. ಅದು ಹೊಸ ಆವಿಷ್ಕಾರ, ತಂತ್ರಜ್ಞಾನ ಬಳಕೆ ಮತ್ತು ದೀರ್ಘಕಾಲದ ಶಾಶ್ವತ ಪರಿಹಾರಗಳನ್ನು ತರಲು ಪ್ರೇರೇಪಿಸುತ್ತದೆ. ಗ್ರಾಮೀಣ ಪ್ರದೇಶದ ಸಮಸ್ಯೆಗಳಿಂದ ಹಿಡಿದು ಜಾಗತಿಕ ಸಮಸ್ಯೆಗಳವರೆಗೆ ಯುವಕರು ಮುಂದಾಳತ್ವ ತೋರಬೇಕು. ಸಾಮಾಜಿಕ ಜಾಲತಾಣ, ಡಿಜಿಟಲ್ ವೇದಿಕೆ ಮತ್ತು ಆನ್ಲೈನ್ ಅಭಿಯಾನಗಳ ಮೂಲಕ ಜಾಗೃತಿ ಮೂಡಿಸಬಹುದು. ಯುವಶಕ್ತಿ ಇದ್ದಲ್ಲಿ ಯಾವುದೇ ಗುರಿ ಅಸಾಧ್ಯವಲ್ಲ. ಪ್ರತಿ ಯುವಕ ಯುವತಿಯು ತಮ್ಮ ಊರಿನಿಂದಲೇ ಬದಲಾವಣೆಗೆ ಚಾಲನೆ ನೀಡಬಹುದು. ಸ್ಥಿರ ಅಭಿವೃದ್ಧಿ ಗುರಿಗಳನ್ನು ಸಾಧಿಸುವ ಹಾದಿಯಲ್ಲಿ ಯುವಕರು ವಿಶ್ವದ ಭವಿಷ್ಯವನ್ನು ರೂಪಿಸಬಲ್ಲರು. ಹೀಗಾಗಿ ಈ ಇಂಟರ್ನ್ಯಾಷನಲ್ ಯುವ ದಿನದ ಸಂದೇಶ: ನೀವೇ ಬದಲಾಗಿ, ನೀವೇ ಬದಲಾವಣೆ ತನ್ನಿ, ನೀವೇ ಭವಿಷ್ಯ. ನಮ್ಮ ಭಾಷೆ ಕನ್ನಡ, ಕನ್ನಡ ಉಳಿಸೋಣ ಬೆಳೆಸೋಣ. ಕನ್ನಡ ಕತೆ, ಪ್ರಬಂಧ, ಭಾಷಣ ಎಲ್ಲದಕ್ಕಾಗಿ ಭೇಟಿ ಕೊಡಿ ಕನ್ನಡ ಕೊರಳು.